BabyCorn Avalakki Chitranna. Avalakki Chitranna ಎಲ್ಲರೂ ಮಾಡ್ತೀರಾ, ಆದರೆ ಅದಕ್ಕೇ ಒಂದು ಸ್ವಲ್ಪ ಬೇಬಿ ಕಾರ್ನು ಮತ್ತು ಒಂಚೂರು ಆಲೂಗಡ್ಡೆ ಹಾಕಿ ಟ್ರೈ ಮಾಡಿ ನೋಡಿ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಆಲೂಗಡ್ಡೆ ಅರ್ಧ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಬೇಕು. ಈರುಳ್ಳಿ 2, ನಿಂಬೆಹಣ್ಣು ಅರ್ಧ, ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ, ಟೊಮ್ಯಾಟೊ ಒಂದು 3 ದೊಡ್ಡದು ಸಣ್ಣದಾಗಿ ಕಟ್ ಮಾಡಿಟ್ಕೊಳ್ಳಿ. ಬೇಬಿ ಕಾರ್ನು ಒಂದು 5 ಅಥವಾ 6 ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಒಂದು 4, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಬೆಳ್ಳುಳ್ಳಿ ಒಂದು 5-6 ಜಜ್ಜಿಟ್ಕೊಬೇಕು, ಕಡಲೆ ಬೀಜ ಒಂದು ಸ್ವಲ್ಪ, ಕೆಂಪು ಮೆಣಸಿನ್ಕಾಯಿ ಒಂದು 4 ಕಟ್ ಮಾಡಿಟ್ಕೊಳ್ಳಿ, ಉದ್ದಿನಬೇಳೆ 2 ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನು, ಹಾಗೆ ಒಂದು ಸಣ್ಣ ಬಟ್ಲಷ್ಟು ತೆಂಗಿನಕಾಯಿ ತುರಿನೂ ಇಟ್ಕೊಬೇಕಾಗತ್ತೆ. ನಾನಿಲ್ಲಿ 1.5 ಗ್ಲಾಸಷ್ಟು ಅವಲಕ್ಕಿನ ನೆನೆಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅವಲಕ್ಕಿನ ಒಂದು 4-5 ಸಲ ಚೆನ್ನಾಗಿ ತೊಳ್ಕೊಬೇಕು, ತುಂಬ ಗಲೀಜಿರೋದ್ರಿಂದ. ಮತ್ತು ಜ್ಞಾಪನ ಇಟ್ಕೊಳ್ಳಿ, ಅವಲಕ್ಕಿ ನೆನೆಸ್ಬೇಕಾದ್ರೆ ಅವಲಕ್ಕಿ ಎಷ್ಟಿರುತ್ತೋ ಅದೇ ಸಮದಲ್ಲಿ ನೀರನ್ನ ಹಾಕಬೇಕು, ಜಾಸ್ತಿ ಹಾಕಬೇಡಿ, ಅವಲಕ್ಕಿ ತುಂಬ ಪಚ್ಚಿ ಪಚ್ಚಿ ಹಂಗೆ ಆಗ್ಬಿಡುತ್ತೆ. ಎಷ್ಟು ಅವಲಕ್ಕಿ ಇದೆಯೋ ಅದೇ ಸಮದಲ್ಲಿ ನೀರು ಹಾಕಿ, ಅದ್ರ ಮೇಲೆ ಹಾಕಬೇಡಿ. ನೆಕ್ಸ್ಟ್ ಒಂದು ಬಾಣಲಿ ತೊಗೊಂಡು ಎಣ್ಣೆನ ಬಿಸಿಗೆ ಇಟ್ಕೊಬೇಕು. ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನ ಈ ಥರ ಚೆನ್ನಾಗಿ ಹುರ್ಕೊಂಡು ಬ್ರೌನ್ ಆದಮೇಲೆ ಎತ್ತಿಟ್ಕೊಬೇಕಾಗತ್ತೆ. ಇದನ್ನು ಲಾಸ್ಟಲ್ಲಿ ಅವಲಕ್ಕಿ ಚಿತ್ರಾನ್ನದೊಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದೇ ಬಿಸಿ ಎಣ್ಣೆಗೆ ಸಾಸಿವೆ, ಜೀರಿಗೆ, ಕೆಂಪು ಮೆಣಸಿನ್ಕಾಯಿ, ಉದ್ದಿನಬೇಳೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಲ್ಲ ಒಗ್ಗರಣೆ ಸಾಮಾನು ಹಾಕ್ಕೊಬೇಕು. ಜೀರಿಗೆ ಒಂದು ಸ್ವಲ್ಪ ಕಲರ್ ಬಂತು ಅಂತ ಅಂದಮೇಲೆ ಅದಕ್ಕೆ ನಾವು ಬೇಬಿ ಕಾರ್ನ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಹಾಗೆ ಆಲೂಗಡ್ಡೆನೂ ಒಳಗಡೆ ಹಾಕ್ಕೊಬೇಕು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತರಕಾರಿ ಎಲ್ಲ ಒಂದು ಸ್ವಲ್ಪ ಉಪ್ಪು ಎಳ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು 2-3 ಮಿನಿಟ್ಸ್ ಈ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಳಿ. ತಿರ್ಗಾ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ. ನೆಕ್ಸ್ಟು ಟೊಮ್ಯಾಟೊ ಹಾಕ್ಕೊಬೇಕು. ಟೊಮ್ಯಾಟೊನ 1 ನಿಮಿಷ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಮುಚ್ಚಳ ತೊಗೊಂಡು ಮುಚ್ಚಿಬಿಡಿ, ಟೊಮ್ಯಾಟೊ ಎಲ್ಲ ಒಂದು ಸ್ವಲ್ಪ ಮೆತ್ತಗಾಗಲಿ ಅಂತ. ಒಂದೆರಡು ನಿಮಿಷ ಆದಮೇಲೆ ಟೊಮ್ಯಾಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಈ ಥರ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಬೇಕು. ಈ ಥರ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ತಿರ್ಗಾ ಲಿಡ್ನ ಮುಚ್ಚಿಬಿಟ್ಟು ತಿರ್ಗಾ ಒಂದೆರಡು ನಿಮಿಷ ಬಿಟ್ಬಿಡಿ. ಇವಾಗ ಟೊಮ್ಯಾಟೊ ಮತ್ತು ತರಕಾರಿ ಎರಡೂ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ನೆಕ್ಸ್ಟ್ ನಾನು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಮತ್ತು ಆವಾಗಲೇ ತುರಿದಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ತುರಿ, ಅದನ್ನು ಒಂದು ಸಣ್ಣ ಕಪ್ಪಷ್ಟು ಹಾಕು ಮಿಕ್ಸ್ ಮಾಡ್ಕೊಬೇಕು.
ಇದನ್ನು ಒಂದು ನಿಮಿಷ ಫ್ರೈ ಮಾಡ್ಕೊಂಡ್ಬಿಟ್ಟು ಲಿಡ್ನ ಮುಚ್ಚಿಬಿಡಿ. ಸ್ವಲ್ಪ ಅರಿಶಿನ ಮತ್ತು ತೆಂಗಿನಕಾಯ್ದು ಹಸಿ ವಾಸನೆ ಹೋಗಲಿ ಅಂತ. ಒಂದು ನಿಮಿಷ ಆದಮೇಲೆ ಈ ಚಿತ್ರಾನ್ನ ಗ್ರೇವಿ ರೆಡಿ ಇದೆ. ಇದಕ್ಕೆ ನಾನು ನೆನೆಸಿಟ್ಕೊಂಡಿದ್ವಲ್ಲ ಅವಲಕ್ಕಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅವಲಕ್ಕಿ ಎಷ್ಟಿತ್ತೋ ಅಷ್ಟೇ ಸಮದಲ್ಲಿ ನೀವು ನೀರು ಹಾಕ್ಕೊಂಡ್ರೆ ಮಾತ್ರ ಈ ಥರ ಉದುರು ಉದುರಂಗೆ ಆಗೋದು. ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ರೆ ಅದು ತುಂಬ ಮೆತ್ತಗಾಗ್ಬಿಟ್ಟು ಪೇಸ್ಟ್ ಥರ ಆಗಿಬಿಡುತ್ತೆ. ಹುಷಾರಾಗಿ ನೆನೆಸ್ಕೊಳ್ಳಿ. ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಹುರಿದಿಟ್ಕೊಂಡಿದ್ವಲ್ಲ ಕಡಲೆಕಾಯಿ ಬೀಜ ಅದು, ಮತ್ತು ಒಂದು ಅರ್ಧ ನಿಂಬೆಹಣ್ಣ ಒಳಗಡೆ ಹಾಕ್ಕೊಬೇಕು. ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಉಪ್ಪು ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಬೇಕು ಕೊನೆಗೆ. ಈಗ BabyCorn Avalakki Chitranna ರೆಡಿ ಇದೆ. ಒಂದೆರಡು ನಿಮಿಷ ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಡಿ, ಅವಲಕ್ಕಿ ಎಲ್ಲ ಒಂದು ಸ್ವಲ್ಪ ಇನ್ನೂ ಅರಳಲಿ ಅಂತ ಬಿಸಿಗೆ. ಈಗ ಈ ಬ್ಯೂಟಿಫುಲ್ ಪ್ಲೇಟ್ನಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಅಲ್ಲೊಂದು ಇಲ್ಲೊಂದು ಬೇಬಿಕಾರ್ನು ಮತ್ತು ಆಲೂಗಡ್ಡೆ ಎಲ್ಲ ಸಿಗ್ತಾ ಇರುತ್ತಲ್ಲ, ತಿನ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಬೇಬಿಕಾರ್ನ್ ಅವಲಕ್ಕಿನ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching. Bye. Follow me on Instagram and subscribe to Simply Jyothi Gowda.